ನೀನ್ ಇತ್ಲ ಬಾ ಒಂಚೂರಿಂದ. ನೀನು
ಹಿಂದಕ್ಕೆ ಬಾರ್ ಪೀಟ್ ನೀನು.
ತಿರ್ಗಿಸ್ತಾರ ಬಾ ನೀನು, ಇದು ಬಟ್ಟಿಗೆ ಹೋಗ್ಬೇಡ.
ಹೋಲ್ ಹೋಲ್ ತಡಿ.
ಬೀಟ್ ಇರ್ತಾನ ಬಿಡ್ರಿ ಎಲ್ಲ ಸಾಕು.
ಏ ಅವರು
ನೀನ್ ಇತ್ಲ ಬಾ ಒಂಚೂರಿಂದ. ನೀನು
ಹಿಂದಕ್ಕೆ ಬಾರ್ ಪೀಟ್ ನೀನು.
ತಿರ್ಗಿಸ್ತಾರ ಬಾ ನೀನು, ಇದು ಬಟ್ಟಿಗೆ ಹೋಗ್ಬೇಡ.
ಹೋಲ್ ಹೋಲ್ ತಡಿ.
ಬೀಟ್ ಇರ್ತಾನ ಬಿಡ್ರಿ ಎಲ್ಲ ಸಾಕು.
ಏ ಅವರು
ನೀನ್ ಇತ್ಲ ಬಾ ಒಂಚೂರಿಂದ. ನೀನು
ಹಿಂದಕ್ಕೆ ಬಾರ್ ಪೀಟ್ ನೀನು.
ತಿರ್ಗಿಸ್ತಾರ ಬಾ ನೀನು, ಇದು ಬಟ್ಟಿಗೆ ಹೋಗ್ಬೇಡ.
ಹೋಲ್ ಹೋಲ್ ತಡಿ.
ಬೀಟ್ ಇರ್ತಾನ ಬಿಡ್ರಿ ಎಲ್ಲ ಸಾಕು.
ಏ ಅವರು
ನೀನ್ ಇತ್ಲ ಬಾ ಒಂಚೂರಿಂದ. ನೀನು
ಹಿಂದಕ್ಕೆ ಬಾರ್ ಪೀಟ್ ನೀನು.
ತಿರ್ಗಿಸ್ತಾರ ಬಾ ನೀನು, ಇದು ಬಟ್ಟಿಗೆ ಹೋಗ್ಬೇಡ.
ಹೋಲ್ ಹೋಲ್ ತಡಿ.
ಬೀಟ್ ಇರ್ತಾನ ಬಿಡ್ರಿ ಎಲ್ಲ ಸಾಕು.
ಏ ಅವರು.
ಏನು ಮುಂಗಾರು ಪ್ರಾರಂಭ ಆಗಿದೆ, ಮಳೆ ಪ್ರಾರಂಭ ಆಗಿದೆ, ಅದಕ್ಕೆ ಇವತ್ತು ಬಿತ್ತನೆ ಬೀಜ ಮತ್ತು ರಸಗೊಬ್ಬರವನ್ನು ಕೊಡಲಿಕ್ಕೆ ಇವತ್ತು ಪ್ರಾರಂಭ ತಾಲೂಕಿನಲ್ಲಿ ಮಾಡಿದ್ದೇವೆ. ಇಲ್ಲಿ ಪಾಪನಕೋಣದಲ್ಲಿ ಇವತ್ತು ನಾವು ಬಿತ್ತನೆಯನ್ನು ಪ್ರಾರಂಭ ಮಾಡಿ ಅದು ಸಾಂಕೇತಿಕವಾಗಿ ಪ್ರಾರಂಭ ಮಾಡೋದ್ರ ಮುಖಾಂತರ ಇಲ್ಲಿ ನೂರೈವತ್ತು ಜನ ರೈತರಿಗೆ ಬಿತ್ತನೆ ಬೀಜನ ಮತ್ತು ರಸಗೊಬ್ಬರ ಮತ್ತು ಅವರಿಗೆ ಆರುನೂರು ರೂಪಾಯಿ ಹೆಕ್ಟರ್ಗೆ ಹೆಕ್ಟರ್ಗೆ ಆರುನೂರು ರೂಪಾಯಿನ ಸಪೋರ್ಟಿವ್ ಫಂಡು ಹಣನೂ ಕೂಡ ಕೊಡುವಂಥ ವ್ಯವಸ್ಥೆ ಇವಾಗ ಮಾಡ್ತಾ ಇದ್ವಿ. ನಮ್ಮಲ್ಲಿ ನಮ್ಮ ತಾಲೂಕಿನಲ್ಲಿ ಯಾವುದೇ ರೈತರಿಗಾಗ್ಬೋದು, ಈ ಮುಂಗಾರಿಗೆ ಆಗ್ಬೋದು, ಹಿಂಗಾರಿಗೆ ಆಗ್ಬೋದು, ಬೇಕಾದಂಥ ಬಿತ್ತನೆ ಬೀಜ ಮತ್ತು ರಸಗೊಬ್ಬರನ ಎಲ್ಲ ಕೂಡ ದಾಸ್ತಾನು ಕೂಡ ಈಗಾಗಲೇ ಆಗಿದೆ. ಹಾಗಾಗಿ ಎಲ್ಲೂ ಕೊರತೆ ಇಲ್ಲ. ರೈತರು ಅದನ್ನು ನಿಮ್ಮ ರೈತ ಸಂಪರ್ಕ ಕೇಂದ್ರಗಳ ಮುಖಾಂತರ ಪಡ್ಕೊಂಡು ನೀವೆಲ್ಲರೂ ಕೂಡ ಉತ್ತಮ ಬೆಳೆಯನ್ನು ಬೆಳೆದು ಒಳ್ಳೆ ರೈತರು ಫಲವತ್ತಾದ ಮಣ್ಣಿರೋದ್ರಿಂದ, ಭೂಮಿ ಇರೋದ್ರಿಂದ ಇವತ್ತು ಒಳ್ಳೆ ಇಳುವರಿ ಬರೋ ರೀತಿಯಲ್ಲಿ ನೀವೆಲ್ಲರೂ ಕೂಡ ರಾಸಾಯನಿಕ ಗೊಬ್ಬರ ಮತ್ತು ಬೀಜ, ಒಳ್ಳೆ ಬೀಜನೂ ಕೂಡ ಇವತ್ತು ಇಲಾಖೆ ಮುಖಾಂತರ ಒದಗಿಸ್ಕೊಡ್ತಾ ಇದ್ದಾರೆ. ಇದನ್ನು ನೀವೆಲ್ಲರೂ ಕೂಡ ಬಿತ್ತನೆ ಮಾಡೋದ್ರ ಮುಖಾಂತರ ನಿಮ್ಮ ಇಳುವರಿಯನ್ನು ಹೆಚ್ಚಿಸ್ಕೊಳ್ಳಿ ಅಂತಕ್ಕಂಥದ್ದು ನಾವು ವಿನಂತಿ ಮಾಡ್ತೇನೆ. ನಮಗೆ ಪರೀಕ್ಷೆಯನ್ನು ಎದುರಿಸಿದ್ರು, ಅದರಲ್ಲಿ ಸುಮಾರು ಜನ ಒಳ್ಳೆ ಅಂಕವನ್ನು ಪಡೆದಿದ್ದಾರೆ. ಖಂಡಿತ ಈ ಸಲ ಒಂದು ಮೂವತ್ತು ಜನನಾರು ಕೂಡ ಆಯ್ಕೆ ಆಗ್ತಾರೆ ಅಂತಕ್ಕಂಥ ನಂಬಿಕೆ ನಮಗಿದೆ. ಅದೇನಾಗ್ತದೆ ಅಂದರೆ, ಇದೆಲ್ಲ ನಾವು ಉತ್ತೇಜನ ಮಾಡೋದು ನಮ್ಮ ಮಕ್ಕಳು ಯಾವ್ದಾದ್ರು ಒಂದು ಸರ್ಕಾರಿ ಹುದ್ದೆಗೆ ಹೋಗ್ಲಿ, ಒಳ್ಳೆ ರೀತಿಯಲ್ಲಿ ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಳ್ಳಿ, ಜೊತೆಗೆ ಏನು ಅವರ ಕುಟುಂಬಸ್ಥರು ಅವರ ಅವ್ರನ್ನ ಸ ಇಷ್ಟು ಹೊಟ್ಟೆ ಬಟ್ಟೆ ಕಟ್ಟಿ ಅವ್ರನ್ನ ವಿದ್ಯಾಭ್ಯಾಸ ಮಾಡಿಸಿದ್ರು, ಅವ್ರನ್ನ ಮುಂದಿನ ದಿನಗಳಲ್ಲಿ ಪ್ರೀತಿಯಿಂದ ಅವ್ರನ್ನ ಸುಖವಾಗಿ ಸಾಕುವಂಥದ್ದಾಗ್ಲಿ ಅಂತಕ್ಕಂಥದ್ದು ನಮ್ಮ ಉದ್ದೇಶ. ಆ ನಿಟ್ಟಿನಲ್ಲಿ ಇವತ್ತು ಸಿ ಇ ಟಿ ಮಾಡ್ತಾ ಇದ್ವಿ. ಕಳೆದ ವರ್ಷ ಸುಮಾರು ಅರವತ್ತೆರಡು ಜನ ಮಕ್ಕಳು ಸರ್ಕಾರಿ ಒಂದು ಸೀಟನ್ನು ತಗೊಂಡ್ರು ಸಿ ಇ ಟಿನಲ್ಲಿ. ಅದರಲ್ಲಿ ಮೂವತ್ತೆರಡು ಜನ ಇಂಜಿನಿಯರಿಂಗು ಮತ್ತೆ ವೆಟರ್ನರಿ ಮತ್ತು ಅಗ್ರಿಕಲ್ಚರ್ಲಿ ಇನ್ನು ಮೂವತ್ತು ಜನ ಎಲ್ಲ ಕೂಡ ಆ ಥರ ತಗೊಂಡಂಥದ್ದು. ಅದರಿಂದ ಇವತ್ತು ಅರವತ್ತೆರಡು ಜನ ಏನೂ ದುಡ್ಡು ಖರ್ಚಿಲ್ದೇ ಇವತ್ತು ಆ ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದಾರೆ ಸರ್ಕಾರ ಸರ್ಕಾರದ ಅನುದಾನದಲ್ಲಿ. ಅಂತ ಒಂದು ಉಪಯೋಗಗಳನ್ನ ಎಲ್ಲಾ ವಿದ್ಯಾರ್ಥಿಗಳು ಪ- ಪಡ್ಕೋಬೇಕು ಅಂತಕ್ಕಂಥದ್ದು. ಜೊತೆನಲ್ಲಿ ಶಿಕ್ಷಣ ಇಲಾಖೆಯಲ್ಲಿ ಎಸ್ ಎಲ್ ಸಿನಲ್ಲಿ ಜಿಲ್ಲೆಗೆ ಪ್ರಥಮ ನಮ್ಮ ತಾಲೂಕು ಚಿಕ್ಕನಾಯಕನಹಳ್ಳಿ ತಾಲೂಕು ಎಸ್ ಎಲ್ ಸಿನಲ್ಲಿ ಹೋದ ವರ್ಷನೂ ಪ್ರಥಮ.
ಹನು ಹಾ ಹನುಮಂತಯ್ಯ ಬಿನ್ ಪುಟ್ಟಯ್ಯ, ಹನುಮಂತಯ್ಯ ಬಿನ್ ಪುಟ್ಟಯ್ಯ, ಹನುಮಂತಯ್ಯ ಬಿನ್ ಪುಟ್ಟಯ್ಯ, ಹನುಮಂತಯ್ಯ ಬಿನ್ ಪುಟ್ಟಯ್ಯ Chikkanna. Yes sir. Lingamma bin Rangayya.